ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆಗೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮೇಡಮ್ ಎಂದು ಹೇಳಬೇಕು. ಈಗ ರೌಂಡ್ ರೌಂಡ್ ಧಪ್ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಟೀಚರ್ ರೌಂಡ್ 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 ಎಂದು ಹೇಳುವರು. ಆಗ ಮಕ್ಕಳೆಲ್ಲ ಒಬ್ಬರ ಕೈ ಹಿಡಿದುಕೊಂಡು ವೃತ್ತಾಕಾರವಾಗಿ ಓಡಬೇಕು. ಟೀಚರ್ ಧಪ್ ಎಂದು ಹೇಳಿದ ತಕ್ಷಣ ಮಕ್ಕಳೆಲ್ಲ ಕುಳಿತುಕೊಳ್ಳಬೇಕು. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ, ನಂತರ ಕ್ರಮವಾಗಿ ಜೋಡಿಸುವುದನ್ನು ಕಲಿಸಿ, ನಂತರ ಮಕ್ಕಳಿಗೆ ಕೆಂಪು ಟೊಮ್ಯಾಟೊ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ವಸ್ತುಗಳ ಸಹಾಯದಿಂದ ಸಂಕಲನ ಮತ್ತು ವ್ಯವಕಲನ ಮಾಡುವುದನ್ನು ಕಲಿಸಿ, ನಂತರ ಲಭ್ಯವಿರುವ ವಸ್ತುಗಳನ್ನು ಬಳಸಿಕೊಂಡು ಎಣಿಕೆ ಮಾಡುವುದನ್ನು ಕಲಿಸಿ, ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ. ಬುಧವಾರ ಮಾಡುವ ಚಟುವಟಿಕೆಗಳು. ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳು ಜಿಗಿಯುತ್ತಾ ಹೋಗಿ ಕಲ್ಲುಗಳನ್ನು ಸಂಗ್ರಹಿಸುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ ಚಿತ್ರದಲ್ಲಿ ತೋರಿಸಿರುವಂತೆ ವೃತ್ತಗಳನ್ನು ಬಿಡಿಸಿ, ಮಧ್ಯದ ವೃತ್ತದಲ್ಲಿ ಕೆಲವು ದೊಡ್ಡ ಕಲ್ಲುಗಳನ್ನು ಇಡಿ. ಈಗ ನಾಲ್ಕು ಮಕ್ಕಳನ್ನು ನಾಲ್ಕು ಮೂಲೆಗಳಲ್ಲಿ ನಿಲ್ಲುವಂತೆ ಹೇಳಿ. ಈಗ ಟೀಚರ್ ಒಂದು ಎರಡು ಮೂರು ಹೇಳಿದ ತಕ್ಷಣ ಮಕ್ಕಳು ಜಿಗಿಯುತ್ತಾ ಹೋಗಿ ಒಂದು ಬಾರಿಗೆ ಕೇವಲ ಒಂದು ಕಲ್ಲು ಮಾತ್ರ ತರಬೇಕು. ನಿಗದಿತ ಸಮಯದಲ್ಲಿ ಯಾರು ಹೆಚ್ಚು ಕಲ್ಲುಗಳನ್ನು ಸಂಗ್ರಹಿಸುತ್ತಾರೋ ಅವರು ಗೆಲ್ಲುತ್ತಾರೆ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ವಿವಿಧ ಬಣ್ಣದ ಟೋಪಿಗಳು ಮತ್ತು ಹಣ್ಣುಗಳ ಚಿತ್ರಗಳನ್ನು ತೆಗೆದುಕೊಳ್ಳುವ ಮೂಲಕ ವರ್ಗೀಕರಣ ಮಾಡಲು ಹೇಳಿ. ಈಗ ಮಕ್ಕಳಿಗೆ ಚಂದಿರ ಮತ್ತು ಟೋಪಿ ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರಗಳನ್ನು ಬಿಡಿಸಿ ಮನಸ್ಸಿಗೆ ಬಂದ ಹಾಗೆ ಏನಾದರೂ ಬರೆಯಲು ಪ್ರೋತ್ಸಾಹಿಸಿ. ಮಗು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ಈಗ ವೃತ್ತದ ಒಳಗೆ ಅಂಕಿಗಳನ್ನು ಬರೆಯಿರಿ ಮತ್ತು ಅಂಕಿಗಳ ಪ್ರಕಾರ ಸೂರ್ಯನ ಕಿರಣಗಳನ್ನು ಬಿಡಿಸಲು ಹೇಳಿ. ಕೊನೆಯಲ್ಲಿ ಕುಟುಂಬದ ಪ್ರತಿಯೊಬ್ಬರ ಜನ್ಮ ದಿನಾಂಕವನ್ನು ಕಂಡುಹಿಡಿಯಲು ಮತ್ತು ಅದನ್ನು ಬರೆದು ತರಲು ಹೋಂವರ್ಕ್ ಅನ್ನು ನೀಡಿ. ಶುಕ್ರವಾರ ಮಾಡುವ ಚಟುವಟಿಕೆಗಳು. ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ನಗುವುದು, ಅಳುವುದು, ದುಃಖ, ಕೋಪದ ರೈಲು ಚಟುವಟಿಕೆಯನ್ನು ಮಾಡಿಸಿ. ಶಿಕ್ಷಕರು ಏನು ಹೇಳುತ್ತಾರೋ ಅದನ್ನು ಮಕ್ಕಳು ಮಾಡಬೇಕು. ನಂತರ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ಮಕ್ಕಳೊಂದಿಗೆ ಜನ್ಮದಿನಗಳ ಕುರಿತು ಸಂವಾದ ನಡೆಸಿ. ನಿಮ್ಮ ಜನ್ಮದಿನ ಯಾವಾಗ? ನಿಮ್ಮ ಜನ್ಮದಿನದಂದು ನೀವು ಏನು ಮಾಡುತ್ತೀರಿ? ಬೇರೆಯವರ ಜನ್ಮದಿನವಾದಾಗ ನೀವು ಏನು ಮಾಡುತ್ತೀರಿ? ನಿಮ್ಮ ಜನ್ಮದಿನವನ್ನು ಹೇಗೆ ಆಚರಿಸುತ್ತೀರಿ? ನಂತರ ಗೊಂಬೆಯ ಜನ್ಮದಿನವನ್ನು ಆಚರಿಸಿ. ಈಗ ಮಕ್ಕಳಿಗೆ ಕರಡಿ ಬೆಟ್ಟಕ್ಕೆ ಹೋಯಿತು ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಗೊಂಬೆಯ ಹುಟ್ಟುಹಬ್ಬಕ್ಕೆ ಉಡುಗೊರೆಯನ್ನು ನೀಡಲು ಚಿತ್ರವನ್ನು ಬಿಡಿಸುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಮ್ಯೂಸಿಕ್ ಹಾಕುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.